ನಮಸ್ಕಾರ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ವಿಡಿಯೋದಲ್ಲಿ ಏನಂತಂದರೆ ಥ್ರೆಡ್ ಪೈಪಿಂಗ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ನೋಡಿ ಲೈಟ್ ಪಿಂಕ್ ಕಲರ್ ಪೀಸ್ ತೊಗೊಂಡಿದ್ದೀನಿ. ಪೀಸು ಬ್ಲೌಸ್ಗೆ ಮ್ಯಾಚಿಂಗ್ ಥರ ತೊಗೊಂಡಿದ್ದೀನಿ. ನೋಡಿ, ಈ ಥರ ಪೀಸ್ ತೊಗೊಂಡಿದ್ದೀನಿ ನಾನು. ಈ ಪೀಸ್ನ ನಾನು ಈಗ ಕ್ರಾಸಾಗಿ ಕಟ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು ಪೈಪಿಂಗು, ಥ್ರೆಡ್ ಪೈಪಿಂಗ್ ಇದು. ಕಟ್ ಮಾಡ್ಕೊಂಡಿದ್ನಲ್ಲ ಕ್ರಾಸ್ ಪೀಸ್ನ ಎಲ್ಲನೂ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಇದು ಉಲ್ಟಾ ಸೀದಾ ಏನೂ ಇಲ್ಲ, ಇದು ಹಾಗೆ ಅಟ್ಯಾಚ್ ಮಾಡ್ಕೊಳ್ಬೋದು ಇದನ್ನು. ಈಗ ಇದು ಬಟ್ಟೆ ಎಕ್ಸ್ಟ್ರಾ ಇರುತ್ತೆ, ಅದನ್ನು ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇದು ಉಲ್ಟಾ ಇದೆ, ಉಲ್ಟಾ ಮೇಲೆ ಫೋಲ್ಡಿಂಗ್ ಮಾಡ್ಕೊಳ್ಬೇಕು ಪೀಸನ್ನು. ಇದನ್ನು ಈ ಥರ 2 ಲೈನ್ಸು ಎರಡು ಮಡಚಿ ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ಬೇಕು ಎಡ್ಜಲ್ಲಿ. ನೋಡಿ, ಇದೆಲ್ಲ ಆಯಿತು. ನಾನೀಗ ಒಂದು ಸ್ವಲ್ಪ ಕಚ್ಚಾ ಕಟ್ ಮಾಡ್ಕೊಳ್ತೀನಿ. ಎರಡೂ ಒಂದೇ ಸಮ ಇರಬೇಕು ಪೀಸು. ಅದು ಒಂದೇ ಸಮ ಇಲ್ಲ ಅಂದರೆ ಏನಾಗುತ್ತೆ, ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದೊಂದು ಸ್ವಲ್ಪ ಎಡ್ಜಿ ಕಟ್ ಮಾಡ್ಕೊಳ್ತೀನಿ. ಎರಡು ಸಮವಾಗಿ ಹೊಲೆಯುವಾಗ ದೊಡ್ಡ ಚಿಕ್ಕದು ಬಂದಿರುತ್ತೆ, ಅದನ್ನು ನೋಡಿಕೊಂಡು ಸ್ವಲ್ಪ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನು. ಇದೆಲ್ಲ ಕಟ್ಟಾಯಿತು. ನಾನೀಗ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ಥರ ಬಂದಿರುತ್ತೆ ಪೀಸು. ಸಿಂಗಲ್ ಟೆನ್ಷನ್ ಇದರಲ್ಲೇ ಮಾಡ್ಕೊಳ್ಳಿ ನೀವು ಸ್ವಲ್ಪ ಬಟ್ಟೆನ. ಇದು ಡೈಮಂಡ್ ಶೇಪರಿಂದ ನಾನಿಲ್ಲಿ ಒಂಚೂರು ಫ್ರಿಲ್ ಕೊಡ್ತೀನಿ ನಾನು ಇಲ್ಲಿ ಶೇಪ್ ಹತ್ರ ಮಾತ್ರ. ಮೂರು ಕಡೆ ಬರುತ್ತೆ ಶೇಪ್ ಇದು. ಮೂರು ಕಡೆನೂ ಒಂದು ಸ್ವಲ್ಪ ಬಟ್ಟೆ ಫ್ರಿಲ್ ಕೊಡಬೇಕು ಒಂಚೂರು ಈ ಥರ. ಈ ಮೇಲ್ಗಡೆ ಪೀಸನ್ನು ಈ ಥರ ಹಿಡ್ಕೊಂಡು ಒಂಚೂರು ಫುಲ್ ಈ ಥರ ಕೊಡಬೇಕು. ಸ್ವಲ್ಪ ನ್ಯಾಚುರಲ್ ಕೊಡಬೇಕು ಶೇಪು, ರೌಂಡ್ ಇರುತ್ತಲ್ವ ಇದು. ಇಲ್ಲಿ ಫ್ರಿಲ್ ಕೊಟ್ಟಿರ್ತೀನಲ್ಲ, ನಾನು ಪೈಪಿಂಗ್ ದಾರ ತೊಗೊಂಡಿದ್ದೀನಿ. ಪೈಪಿಂಗ್ ದಾರ ಇದು.
ನಾನು ಈ ಸ್ಟಿಚಿಂಗ್ ಮೇಲೇ ಇಟ್ಕೊಳ್ತೀನಿ. ಇದು ಪೈಪಿಂಗ್ ದಾರನ ಸ್ಟಿಚಿಂಗ್ ಮೇಲೆ ಇಟ್ಕೊಂಡು ಈ ಬಟ್ಟೆನ ಫೋಲ್ಡ್ ಮಾಡ್ತೀನಿ ನಾನು. ನೋಡಿ, ಪೈಪಿಂಗ್ ದಾರ ಈ ಸ್ಟಿಚಿಂಗ್ ಮೇಲೇ ಇಟ್ಕೊಂಡು ಹಿಂಗೆ ಫೋಲ್ಡ್ ಮಾಡ್ತೀನಿ. ಫೋಲ್ಡ್ ಮಾಡಿ ನಿಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣಕ್ಕೆ ಮಡ್ಚ್ಕೊಳ್ಬೇಕು. ಹಿಂಗೆ ತುಂಬ ಸಣ್ಣ ಬರುತ್ತೆ ಇದು, ಚೆನ್ನಾಗಿರುತ್ತೆ ಇದು, ಚೆನ್ನಾಗಿ ಕಾಣುತ್ತೆ. ಥ್ರೆಡ್ ಪೈಪಿಂಗ್, ಈಗ ಥ್ರೆಡ್ ಪೈಪಿಂಗ್ ರನ್ನಿಂಗ್ ಇರೋದ್ರಿಂದ ಜನ ಥ್ರೆಡ್ ಪೈಪಿಂಗ್ ಕೇಳೋದು ಜಾಸ್ತಿ. ನೋಡಿ, ಈ ಥರ ಒಂದೊಂದು ಚೂರು ನಿಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣಕ್ಕೆ ಆ ಸ್ಟಿಚಿಂಗ್ ಮೇಲೇ ಆ ಥ್ರೆಡ್ ಪೈಪಿಂಗ್ ದಾರನೇ ಇಟ್ಕೊಳ್ಬೇಕು ನೀವು. ಇಟ್ಕೊಂಡು ನಿಮಗೆ ದಪ್ಪ ಬೇಕಾದರೆ ದಪ್ಪ, ಸಣ್ಣ ಬೇಕಾದರೆ ಸಣ್ಣ. ತುಂಬ ಈಸಿ ಇದೆ ಇದು. ಇನ್ನೂ ಒಂದಿದೆ, ಅದು ರೆಡಿ ಪೈಪಿಂಗು ಮಾಡಿಕೊಂಡು ಅದು ಅಟ್ಯಾಚ್ ಮಾಡೋದು. ಅದನ್ನು ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ ನಾನು. ಸ್ವಲ್ಪ ಇದೆ, ಆಗ್ತಾಯಿದೆ. ನಾನು ಇದು ಪೈಪಿಂಗ್ ಥ್ರೆಡ್ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಬರುತ್ತೆ ಸಣ್ಣಕ್ಕೆ. ಶೇಪನ್ನು ಅಷ್ಟೇ ನೋಡಿ, ಶೇಪ್ ನಾನು ಬಾಕ್ಸ್ ಥರ ಶೇಪ್ ಕೊಟ್ಟಿದ್ದೀನಿ ಇದು ನೆಕ್ಕು. ನೋಡಿ, ಈ ಥರ ಬಂದಿದೆ ನೆಕ್. ನೀವು ಇಲ್ಲಿ ಕೆಳಗಡೆ ಬೇಕಾದರೆ ಹಿಮ್ಮಿಂಗಾದ್ರೂ ಮಾಡ್ಕೊಳ್ಬೋದು, ಫೋಲ್ಡಿಂಗ್ ಮೇಲ್ಗಡೆ ಇಲ್ಲಿ ಒಂದು ಸ್ಟಿಚಿಂಗ್ ಆದರೂ ಹಾಕ್ಕೊಳ್ಬೋದು. ನಾನು ಹಿಮ್ಮಿಂಗ್ ಮಾಡಿಸ್ತೀನಿ, ನಾನು ಸ್ಟಿಚಿಂಗ್ ಹಾಕ್ಸಲ್ಲ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನಾವು ಬೇರೆ ಬೇರೆ ವೀಡಿಯೋ ಹಾಕೋಕ್ಕೆ ನಮಗೆ ತುಂಬ ಪ್ರೋತ್ಸಾಹ ಬರುತ್ತೆ. ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ, ನೀವು ಏನಾದರೂ ಪ್ರಾಬ್ಲಮ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ನೀವು. ಇಲ್ಲ ನಾನು ಯಾವ್ಯಾವ ಥರ ವೀಡಿಯೋ ನಿಮಗೆ ಹಾಕಬೇಕು ಅನ್ನೋದಾದರೆ ತಿಳಿಸಿ ನೀವು. ನಾವು ಮುಂದೆ ಬರೋ ವೀಡಿಯೋಗಳಲ್ಲಿ ಅವನ್ನ ಹಾಕೋಕ್ಕೆ ಪ್ರಯತ್ನ ಪಡ್ತೀವಿ. Thank you.